ಈ ಇವತ್ತಿನ ಪತ್ರಿಕಾಗೋಷ್ಠಿಯ ಪ್ರಮುಖ ಅಂಶ ಏನಂತಂದ್ರೆ, ಫೆಬ್ರವರಿ 13, 14, 15, 16ರಂದು 4 ದಿವಸ ರಾಷ್ಟ್ರಮಟ್ಟದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಗಳನ್ನು ಪುರುಷ ಮತ್ತು ಮಹಿಳೆಯರಿಗಾಗಿ ನಾವು ಸ್ಪಂದನ ತಂಡದಿಂದ ಆಯೋಜಿಸಿದ್ದೀವಿ. 4 ದಿನ ನಮ್ಮ ತಿಪಟೂರು ನಗರದಲ್ಲಿ ಒಂದು ಕ್ರೀಡಾ ಹಬ್ಬವೇ ಜರುಗಲಿದೆ. ಇದು ರಾಷ್ಟ್ರಮಟ್ಟದ ಹೊನಲು ಬೆಳಕಿನ ಪಂದ್ಯಾವಳಿ ಆಗಿರೋದ್ರಿಂದ ದೇಶದ ಪ್ರತಿಷ್ಠಿತ ಆಟಗಾರರು, ಅದರಲ್ಲೂ ಬಹಳ ಮುಖ್ಯವಾಗಿ ವಿವಿಧ ರಾಜ್ಯಗಳನ್ನು ಪ್ರತಿನಿಧಿಸಿ ರಾಷ್ಟ್ರಮಟ್ಟದಲ್ಲಿ ಆಡಿರ್ತಕ್ಕಂಥ ಆಟಗಾರರಿರಬಹುದು, ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಪ್ರತಿನಿಧಿಸಿರ್ತಕ್ಕಂಥ ಆಟಗಾರರಿರಬಹುದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಿದ್ದಾರೆ. ನಿಜಕ್ಕೂ ಕೂಡ ಇದು ತಿಪಟೂರಿನ ಇತಿಹಾಸದಲ್ಲೇ ಒಂದು ಅವಿಸ್ಮರಣೀಯ ಕ್ರೀಡಾಕೂಟವಾಗಿ ಜರುಗಲಿದೆ ಅನ್ನೋದು ನನ್ನ ಒಂದು ಆಶಾಭಾವನೆ. ಕ್ರೀಡಾಕೂಟದ ಆಯೋಜನೆಯ ಪ್ರಮುಖ ಉದ್ದೇಶ ಕ್ರೀಡೆಗೆ ಪ್ರೋತ್ಸಾಹ ನೀಡಬೇಕು ಅನ್ನೋದು. ತಾಲೂಕಿನ ಸುತ್ತಮುತ್ತ ತಾಲೂಕಿರ್ಬೋದು, ಸುತ್ತಮುತ್ತ ತಾಲೂಕಿನಲ್ಲಿರ್ತಕ್ಕಂಥ ಅಸಂಖ್ಯಾತ ಕ್ರೀಡಾಭಿಮಾನಿಗಳಿಗೆ ಒಂದು ಒಳ್ಳೆಯ ಮನರಂಜನೆಯನ್ನ ಈ ಕ್ರೀಡೆ ಮುಖಾಂತರ ನೀಡಬೇಕು ಅನ್ನೋ ಸದುದ್ದೇಶ ಇದೆ. ಅದರ ಜೊತೆಗೆ ಯುವ ಪೀಳಿಗೆ ಏನಿದೆ ನಮ್ಮದು ಕ್ರೀಡೆಯಿಂದ ವಿಮುಖವಾಗ್ತಾ ಇದೆ. ಆ ಒಂದು ಯುವ ಪೀಳಿಗೆಯನ್ನ ಕ್ರೀಡೆಯತ್ತ ಮುಖ ಮಾಡೋ ರೀತಿ, ಅವರಿಗೆ ಉತ್ಸಾಹ ರೀತಿ ಬರೋ ರೀತಿ, ಪ್ರೋತ್ಸಾಹ ನೀಡೋ ರೀತಿ ಈ ಒಂದು ಕ್ರೀಡಾಕೂಟ ನಡೆದು ನಮ್ಮ ಮಕ್ಕಳು, ನಮ್ಮ ಯುವ ಜನತೆ ಕ್ರೀಡೆಗೆ ಹೆಚ್ಚು ಪ್ರಾತಿನಿಧ್ಯ ಕೊಟ್ಟು ಸ್ಫೂರ್ತಿ ಹೊಂದಲಿ ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾ ಇದ್ವಿ. ಈ ಒಂದು ಕ್ರೀಡಾಕೂಟದ ಆಯೋಜನೆಯಲ್ಲಿ ನಮ್ಮ ಜೊತೆ ತಿಪಟೂರು ತಾಲೂಕಿನ ಎಲ್ಲ ಜನರು ಕೂಡ, ಕ್ರೀಡಾಭಿಮಾನಿಗಳು ಕೂಡ, ಪಕ್ಷಾತೀತವಾಗಿರ್ಬೋದು, ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಇದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ಕ್ರೀಡಾಕೂಟ ಭಾರತದ ಸೇನೆ, ಭಾರತದ ವಾಯುಸೇನೆ ಹಾಗೂ ಭಾರತದ ನಮ್ಮ ನೇವಿ ಮೂರು ತಂಡಗಳು ಕೂಡ ಭಾಗವಹಿಸ್ತಾ ಇದ್ದಾವೆ. ಇದ್ರ ಜೊತೆಗೆ ಕರ್ನಾಟಕದಿಂದಲೂ ಕೂಡ ಪುರುಷ ಮತ್ತು ಮಹಿಳೆಯರ ತಂಡಗಳು, ಬಲಿಷ್ಠವಾಗಿರ್ತಕ್ಕಂಥ ತಂಡಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದಾವೆ. ಇದರೊಟ್ಟಿಗೆ ಈಸ್ಟರ್ನ್ ರೈಲ್ವೇಸು ಮತ್ತು ಸೌತ್ ಸೆಂಟ್ರಲ್ ರೈಲ್ವೇಸ್, ಸಿಕಂದರಾಬಾದ್ ಮತ್ತು ವೆಸ್ಟ್ ಬೆಂಗಾಲಿಂದ ಮಹಿಳಾ ತಂಡಗಳು ಬರ್ತಾ ಇದೆ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದ ತಮಿಳುನಾಡಿನಿಂದ ತಂಡ ಬರ್ತಾ ಇದೆ. ಕೇರಳ ಪೊಲೀಸ್ ತಂಡ ಬರ್ತಾ ಇದೆ. BPCL ತಂಡ ಬರ್ತಾ ಇದೆ. ONGC ತಂಡ ಬರ್ತಾ ಇದೆ. ಹೀಗೆ ದೇಶದ ಪ್ರತಿಷ್ಠಿತ ತಂಡಗಳು ನಮ್ಮ ತಿಪಟೂರಿನ ಈ ಒಂದು ಕ್ರೀಡಾ ಹಬ್ಬದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಜವಾಬ್ದಾರಿ ಕ್ರೀಡೆಯನ್ನು ಆಯೋಜನೆ ಮಾಡೋದಕ್ಕೆ ಕ್ರೀಡಾಕೂಟದ ಭಾಗಿಯಾಗಿರೋದ್ರಿಂದ ಹೆಚ್ಚು ಪ್ರಚಾರವನ್ನ ನೀವು ನಮಗೆ ನಿರಂತರವಾಗಿ ಮಾಡಿ ಕ್ರೀಡೆಗೆ ಹೆಚ್ಚು ಜನ ಭಾಗವಹಿಸೋ ರೀತಿ ನೀವೆಲ್ಲರೂ ಕೂಡ ಸಹಕಾರಿಯನ್ನು ನೀಡಬೇಕು ಅಂತ ಹೇಳಿ ನಾನು ಈ ಮೂಲಕ ನಮ್ಮ ಸ್ಪಂದನ ತಂಡದ ಪರವಾಗಿ ನಿಮ್ಮೆಲ್ಲರನ್ನೂ ಕೂಡ ಮನವಿ ಮಾಡ್ಕೊತಾ ಇದ್ದೀನಿ. ಫೆಬ್ರವರಿ 13, 14, 15, 16.